ಹ್ಮ್ ಮಸ್ತ್ ಇದು. ನಾರ್ಮಲ್ ಗೋಬಿ ಹೆಂಗದ ಹಂಗದ. ನೈಂಟಿ ರುಪೀಸ್ ಇಷ್ಟು ನೆಕ್ಕಿಗೆ ಬರ್ತೈತಿ. It's a choker kind. ಬೆಳಕೊಳಗೆ ಹೆಂಗ ಅನಿಸ್ತೈತಿ ಕಲರ್, ಬಟ್ ಚಂದ ಅದ. ಲೈಕ್ ನಾವು ಅವರೇ ಬೇಳೆ ಹೋಳಿಗೆನ ಫಸ್ಟ್ ಆರ್ಡರ್ ಮಾಡತ್ತೀವಿ. ನಾರ್ಮಲಿ ಅನ್ಸೈತಿ ಹೋಳಿಗೆ, ನಾರ್ಮಲ್ ಅದ. ಗೋಬಿ ಸ್ವಲ್ಪ ಅವರೆಕಾಳು ಫ್ಲೇವರ್ ಬರತೈತಿ, ಬಟ್ ಹೋಳಿಗೆ ನಮ್ಮ ಅವರೇ ಬೇಳೆ ಮೇಳ ಕಂಪ್ಲೀಟ್ ಆಯಿತು ಇಲ್ಲಿ. Hey guys and welcome back to my channel. So ನಾ ಇವತ್ತು ಎಲ್ಲಿ ಹೊಂಟೀನಿ ಅಂದ್ರೆ ಬಸವನಗುಡಿ National College Ground ಒಳಗೆ ಅವರೆಬೇಳೆ ಮೇಳ ನಡೆದೈತಿ. ಸೊ ಇದು ಒಂಥರ ಯಾಕೋ ಅನ್ನಕ್ಕೆ ಅನ್ಕಂಫರ್ಟೇಬಲ್ ಆಗತೈತಿ. ನಮ್ಮ ಸೈಡ್ ಕಡೆಯಿಂದ ಹೇಳ್ಬೇಕಂದ್ರೆ ಅವರೆಕಾಯಿ ಮೇಳ ನಡೆದೈತಿ. ಸೊ ಅವರೆಕಾಯಿ ಮೇಳ ಅಂದ್ರೆ ಏನೇ ಫುಡ್ ಕೊಡಾತ್ರು ಅವರೇ ಬೇಳೆಯಿಂದನೇ ಮಾಡಿರ್ತಾರೆ. ಸೊ ಅದಕ್ಕೆ ಅವರೆಬೇಳೆ ಮೇಳ ಅಂತ ಹೆಸರಿಟ್ಟಾರ. ಸೊ ನಮಗೆ ಅನ್ನ ಕಂಫರ್ಟೇಬಲ್ ಆಗೋದು ಅವರೆಕಾಯಿ ಮೇಳ ಅಂತ. ಸೊ ನಾ ಅವರೆಕಾಯಿ ಮೇಳನೇ ಅಂತೀನಿ. ಸೊ ಯಾರ್ಯಾರು ಹೊಂಟೀವಿ ಅಂದ್ರೆ ನಾನು ನನ್ನ ಫ್ರೆಂಡ್ ನೇತ್ರ ಹೊಂಟೀವಿ. ನಾನು ಬ್ಯಾಂಗ್ಳೂರಿಗೆ ಬಂದು ಎರಡು ವರ್ಷ ಆಗಿತ್ತು, ಬಟ್ ವಿಸಿಟ್ ಮಾಡಿರಲಿಲ್ಲ. ಇದು ಎವ್ರಿ ಇಯರ್ ನಡಿತೈತಿ. This time twenty fifth avarebele mela ಅಂತ ಮಾಡತ್ತಾರ. ಸೊ ನೋಡ್ತೀನಿ, ಹೋಗ್ತೀನಿ, ಯಾವ ಥರ ಇರ್ತೈತಿ ಅಂತ ನಿಮಗೂ ತೋರಿಸ್ತೀನಿ. So without any further delay let's get start. Ola book ಮಾಡೇವಿ. ಸೊ ಆಟೋ ಬಂದೈತಿ, ಇನ್ನೇನು ಹೋಗ್ತೀವಿ. ಸೊ ಮತ್ತೆ ಸಿಗ್ತೀನಿ ಅವರೆಬೇಳೆ ಮೇಳ ಒಳಗೆ. ಕರೆಕ್ಟ್ ಟೈಮಿಗೆ ಬಂದಿ ನೋಡಿ ನೀನು. ಅವರೆಬೇಳೆ ಮೇಳ ಯಾವಾಗ ನಡೆದೈತಿ ಅವಾಗ ಈಕಿ ಬಂದಾಳ. So you are lucky to see this. So ನೋಡುನು ಯಾವ್ಯಾವ ಸ್ಟಾಲ್ ಒಳಗೆ ಏನೇನ್ ಸಿಗ್ತೈತಿ ಅಂತ. ಸ್ವಲ್ಪ ಶಾಪಿಂಗ್ನು ಮಾಡಾಕದ, ಶಾಪಿಂಗ್ನು ಮಾಡ್ತೀವಿ. ಫಸ್ಟ್ ಎಲ್ಲಾ ಕಡೆ ತಿರ್ಗಾಡ್ ನೋಡ್ತೀವಿ ಏನೇನ್ ತಿನ್ನಾಕದ ಅಂತ. ಈಕಿಗೆ ಏನೋ ತಿನ್ಬೇಕಂದಿಲ್ಲ ನೀ? ಏನೋ ತಿನ್ನ ಅವರೆಕಾಳು ಉಪ್ಪಿಟ್ಟ ಮತ್ತ ಅವರೆಕಾಳು ದೋಸೆ ತಿನ್ಬೇಕಂತ ಅದ ಅಂತ.
ಅವರೆಕಾಳು.
ಸೊ ನೋಡುನು, ಸಿಕ್ತು ಅಂದ್ರ ತಿನ್ನಿಸ್ತೀನಿ. ಅಯ್ಯೋ, ನಾ ಈ ಬಾಟಲ್ ತೊಗೊಂಡಿದ್ದೆ ಇಂಥದೊಂದು, ಕಳ್ಕೊಂಡ್ ಬಿಟ್ಟೆ ನಾ ಈ ಬಾಟಲ್. ಈ ಕಪ್ ಚಂದ ಅದಾವ ನೋಡ್ರಿ, ಹೌದಲ್ಲ? ನೈಸ್ ಕಪ್. ಬ್ರಷ್ ಅದಾವ, ಈ ಕಟ್ಗಿ ಎಲ್ಲ ವುಡನ್ ಐಟಮ್ಸ್ ಅನ್ಕೊಂತೀನಿ ಇಲ್ಲಿ. ಅಂಡ್ ನೀವೇನ್ರೆ ವೈಟ್ ಕಲರ್ ಲವರ್ಸ್ ಆಗಿದ್ರ this shop is for you. ಇಲ್ಲಿ ಏನೇ ಸಿಕ್ಕರು ಎಲ್ಲ ವೈಟ್ ಕಲರ್ ಕುರ್ತೀಸ್ ಮಸ್ತ್ ಅದಾವ ನೋಡ, ಹೌದಲ್ಲ? ಇದೆಲ್ಲ ಇದು ಕುರ್ತಿ ಚಂದದ, ಅದು ಮಸ್ತ್ ಅದ. ಇಲ್ಲೆಲ್ಲಾನು ಮಸ್ತ್ ಅದಾವ ನೋಡ ವೈಟ್ ಕಲರ್ ಕಲೆಕ್ಷನ್ಸ್ ಒಳಗ. ಬ್ಲೌಸಸ್ನು ಅದಾವ. ಸೊ I check, ಕೇಳದು ಎಷ್ಟದ. ಸೊ ಎಲ್ಲ ವೈಟ್ ಕಲೆಕ್ಷನ್ಸ್ ಪ್ಯೂರ್ ಕಾಟನ್ ಒಳಗ್ ಸಿಗ್ತಾವ. ನಾನು ನೋಡ್ತೀನಿ, ಇದ್ರೊಳಗೆ ಯಾವ್ದೇ ಒಂದ್ ಇಷ್ಟ ಆಯ್ತಂದ್ರ ತಗೊಂತೀನಿ.
ಗೈಸ್, ಇಲ್ಲಿ ವೈಟ್ ಕಲರ್ ಖಾದಿ ಕಾಟನ್ ತೋರಿಸಿದೆ ಅಲ್ಲ, ಸ್ವಲ್ಪ ಕಾಸ್ಟ್ಲಿ ಅದ rate. Two thousand just one ಲಾ ಅನಾರ್ಕಲಿ ಕುರ್ತಿ ಟೂ ತೌಸಂಡ್ ಹೇಳತ್ತಾರ. But I can't afford that much. So ಸ್ವಲ್ಪ ಡಿಸಪಾಯಿಂಟ್ ಆಯ್ತು. ಇನ್ ಕೇಸ್ ವಿದಿನ್ ಥೌಸಂಡ್ ಇತ್ತಂದ್ರೆ ನಾನು ತಗೊಂತಿದ್ದೆ. ಬಟ್ ಕ್ವಾಲಿಟಿ ವೈಸ್ ಅಂತೂ ನೋ ಕಾಂಪ್ರಮೈಸ್, ಮಸ್ತ್ ಅದ.
ಇದು ಎಷ್ಟಂತಿ?
So bracelet, oxidised bracelet ಅದ, ಜಸ್ಟ್ ಒನ್ ಫಿಫ್ಟಿ ರುಪೀಸ್ ಇದೆ. ಚಂದ ಅದಲ್ಲ. ಸೊ ಇಲ್ಲೆಲ್ಲ ಸಾರಿ ಕಲೆಕ್ಷನ್ಸ್ ಅದಾವು. ಮೈಸೂರು ಕ್ರೇಪ್ ಆಗಿರ್ಬೋದು, ಸಿಲ್ಕ್ ಅಲ್ಲಿ. ನೇತ ಜಾಕೆಟ್ ನೋಡಿದ್ದು ಚೆನ್ನಾಗಿದೆ ಜಾಕೆಟ್. ಇಲ್ಲಿ pick any four ninety nine fixed rate. Gujarati cotton sarees ಅಂತ ಈ ಥರ ಅದಾವು. ಕಾಟನ್ ಸ್ಯಾರೀಸ್ ನೀವೇನ್ರೆ ಲವರ್ಸ್ ಆಗಿದ್ರ ಇಲ್ಲಿ ಬರ್ಬೋದು. They have so many collection. ನೋಡ್ರಿ ಎಷ್ಟು ಸಿಂಪಲ್ ಅದ, ಜಸ್ಟ್ ಟೂ ನೈಂಟಿ ರುಪೀಸ್ ಅಂತ. ಇಷ್ಟು ನೆಕ್ಕಿಗೆ ಬರ್ತೈತಿ. It's a choker kind, ಚಂದ ಅದಲ್ಲ.
ಹ್ಮ್.
ಎಷ್ಟಿದೆ? ಸೊ ಇದು ಒಂದು long necklace thousand six hundred. So ಈ ಥರ ನಾವು ಆ್ಯಕ್ಚುಲಿ ನಮ್ಮ ಸೈಡ್ ಇಳಕಲ್ ಸಾರಿ ಮೇಲೆ ಹಾಕೊಂಡ್ರೆ ಮಸ್ತ್ ಅನಿಸ್ತೈತಿ. ನಂಗೆ ಇಷ್ಟ ಆಯ್ತು ಇದು ಒಂದು. ಬಟ್ ಬೆಳಕೊಳಗೆ ಹೆಂಗೆ ಅನಿಸ್ತೈತೆ ಕಲರ್, ಬಟ್ ಚಂದ ಅದ. ಗೈಸ್, ಇಲ್ಲಿದಂತೂ ಒಂದಕ್ಕಿಂತ ಒಂದು ಕಲೆಕ್ಷನ್ಸ್ ಇಷ್ಟ ಅದು. ನಿಮ್ದು ಬ್ಯಾಂಗ್ಳೂರಲ್ಲೇನಾ ಶಾಪ್ ಇರೋದು?
ಇಲ್ಲ ಮೇಡಮ್, ಮನೆಯಲ್ಲೇ ಮಾಡ್ತೀವಿ, ಆನ್ಲೈನ್ ಮಾಡ್ತೀವಿ.
ಮನೇಲೆ? ಎಲ್ಲಿ? ಬ್ಯಾಂಗ್ಳೂರಲ್ಲೇ?
ಬ್ಯಾಂಗ್ಳೂರ್.
ಆನ್ಲೈನ್ ಪೇಜ್ ಇದೆಯಾ? ಈ ಪೇಜ್ ಇದೆಯಾ?
ಹಾಂ,
ಏನ್ ಪೇಜ್ ಹೆಸರು?
ಅದು ಆ್ಯಕ್ಚುಲಿ ನನ್ನ ಮಗಳಿಗೆ ಗೊತ್ತಿದೆ.
<laughs> ಓಕೆ, ಸೊ ನಾನು ಅವ್ರಿಗೆ ಕೇಳ್ಬಿಟ್ಟು ಡಿಸ್ಕ್ರಿಪ್ಷನ್ ಒಳಗೆ ಅವ್ರ ಪೇಜ್ನ ಮೆನ್ಷನ್ ಮಾಡಿರ್ತೀನಿ. ಕಲೆಕ್ಷನ್ಸ್ ಅಂತೂ ಮಸ್ತ್ ಅದಾವ. ನೀವೇನ್ರೇ ನಿಮ್ಮ ಮನ್ಯಾಗ ಫಂಕ್ಷನ್ಸ್ ಅದು ಇದ್ದು ಅಂದ್ರೆ go and check it out. ನನ್ಗಂತೂ ಎಲ್ಲಾನು ಇಷ್ಟ ಆಯ್ತು, ತಗೊಂತೀನಿ ನಾನು ಒಂದ್ಸಲ. ಇದು ಸೆಮಿ ಸಿಲ್ಕ್ ಅಲ್ಲ, ಸೊ ಸೆಮಿ ಸಿಲ್ಕ್ ಕುರ್ತೀಸ್ ಈ ತರ ಹೈ ನೆಕ್ ಬರ್ತೈತಿ. ಸೊ ಈ ತರ ಇವನ್ ನೀವು ವಿತೌಟ್ ಐರನ್ ಹಾಕೋಬಹುದು ಇದಕ್ಕ.
ಹೈ ನೆಕ್ ಬರುತ್ತೆ,
ಚಂದ ಅದ. ಎಷ್ಟಿದೆ ಪ್ರೈಸ್?
ಆಕ್ಚುಲಿ ಎಂ ಆರ್ ಪಿ ಬಂದು ನಿಮಗೆ seven double nine, fifty percent offer ಕೊಟ್ಟಿದ್ದೀವಿ, ಫಿಫ್ಟಿ ಪರ್ಸೆಂಟ್ ಓನ್ಲಿ ನಿಮಗೆ ಫೋರ್ ಹಂಡ್ರೆಡ್.
okay, ಓಕೆ. ಇದು four hundred and four hundred rupees ಅಂತ. ಹಾ, ಇಲ್ಲಿ ಕಾಟನ್ ಕಲೆಕ್ಷನ್ಸ್ ಬಂದು ಇಲ್ಲಿ ನೋಡು ನೇತ್ರ, ಇನ್ನ ಚಂದ ಇರ್ತಾವ ಸ್ವಲ್ಪ ಕಲೆಕ್ಷನ್ಸ್. ಅಲ್ಲದಾವ ನೋಡು, ನಾ ಹೇಳಿದ್ದಲ್ಲ ಟಾಪ್. ಸೊ ಈ ತರ ಕಾಟನ್ ನನಗೆ ಭಾಳ ಅಟ್ರಾಕ್ಟ್ ಆಗ್ತಾವ. ಅಂಡ್ ನನ್ನ ಕಡೆನೂ ಈ ತರ ಭಾಳ ಕಲೆಕ್ಷನ್ಸು ಅದಾವ. ಕಾಟನ್ ಈ ತರ ಆಗಿರ್ಬೋದು, ಶಾರ್ಟ್ ಆಗಿರ್ಬೋದು, ಲಾಂಗ್ ಆಗಿರ್ಬೋದು. ಡೇ ಒಳಗ ಆಫೀಸ್ ವೇರ್ ಭಾಳ ಕಂಫರ್ಟೇಬಲ್ ಇದು ಹಾಕೊಳಕ. ಸೊ ಇಲ್ಲಿ ಬ್ಯಾಗ್ ಕಲೆಕ್ಷನ್ಸ್ ಅದಾವ, ಆಫೀಸ್ ಬ್ಯಾಗ್. ಇದೆಷ್ಟು ಇದು ಬ್ಯಾಗ್? ಫೋರ್ ಫಿಫ್ಟಿ ಅಂತ. ಹಾ madam. So bag collections and this side materials ಅದಾವ. ಆ್ಯಂಡ್ ಇಲ್ಲಿ ಹಾ ವಿಡಿಯೋ ಸಬ್ಸ್ಕ್ರೈಬ್ ಕರ್ ದೋ. <laughs> ಓ ಗೋಬಿ ಮಂಚೂರಿ
ಬನ್ನಿ, ಟೇಸ್ಟ್ ನೋಡಿ. ಡ್ರೈ ಗೋಬಿ ಮಸಾಲ ಇದೆ ನೋಡಿ, ಮನೆಯಲ್ಲೇ ರೆಡಿ ಮಾಡೋದು, ಹೋಮ್ ಮೇಡ್.
ಟೇಸ್ಟ್ ಮಾಡೋಣ ಗೋಬಿ ಮಂಚೂರಿ ಹಂಗದ. ಗೈಸ್, ಫೈನಲಿ ನಾವು ಒಂದು ಏನೋ ತಗೊಂಡ್ವಿ ಅವರೇ ಬೇಳೆ ಮೇಳಕ. ನಾನು ಒಂದೇನೋ ತಗೊಂಡಿನಿ, ಆಕಿನೂ ಒಂದೇನೋ ತಗೊಂಡ್ಲ.
ಆಕೆ ತಿನ್ನಕ್ ತಗೊಂಡಾಳ, ನಾ ಡ್ರೆಸ್ ತಗೊಂಡೇನಿ.
ಹಾ, ನಾ ಬರೀ ತಿನ್ನೋದು ತಿನ್ನೋದು ತಗೊಂತೀನಿ ಬಿಟ್ರೆ ಡ್ರೆಸ್. ನಂಗೆ ಡ್ರೆಸ್ ಮನೇನೆ ಬರ್ಡೇ ಕಲೆಕ್ಷನ್ ಭಾಳ ಆಗಿದ್ದು. ಸೊ ಹಂಗಾಗಿ ನಾ ತಿನ್ನುವ ಐಟಮ್ ತೊಗೊಂಡಿನಿ, ಆಕಿ ಒಂದು ಕುರ್ತಿ ತಗೊಂಡ. ಆ ಕಡೆ ಎಲ್ಲ ಫುಡ್ ಅದು ಅದ, ಈ ಕಡೆ ಎಲ್ಲ ಒಂದು ಸೈಡ್ ಸೇಲ್ ಅದ. ಈ ತರ ಕಾಟನ್ ಕುರ್ತೀಸ್ ಅದು ಭಾಳ ಬಂದಾವ, ಕಲೆಕ್ಷನ್ಸು ಚಲೋ ಇರ್ತಾವ ನೋಡ್ರಿ ಎಲ್ಲರೂ. ನಾನು ಯೂಸ್ ಮಾಡ್ತೀನಿ, ನಾ ಅಂತೂ ಇಂಥವು ರೆಗ್ಯುಲರ್ ಆಗಿ. Time seven forty four.
So ಇದು ಅಯ್ಯೋ ಬ್ಲ್ಯಾಕ್ ನಂಗೆ ಇಷ್ಟ ಆಯ್ತು, ಚಂದ ಐತಿ ಬ್ಲ್ಯಾಕ್ ಕಲರ್. ಇಲ್ಲೆಲ್ಲ ಸೋಫಾ ಕವರ್ ಅದು ಅದಾವ, ಸೋಫಾ ಕವರ್.
ಎಸ್,
ಸೊ ದುಪ್ಪಟಾಸ್ ನೋಡ್ರಿ ಎಷ್ಟು ಚಂದ ಕಲೆಕ್ಷನ್ಸ್ ಅದಾವು. ನಾನು ಭಾಳ ದಿನ ಐತಿ ಈ ಸಲ ತಗೋಬೇಕು ಅನ್ಕೊಂಡಿನಿ, ಬಟ್ ಯಾಕೋ ತಗೊಳಕ್ ಟೈಮೇ ಕೂಡಿ ಬರಾತಿಲ್ಲ. ವೈಟ್ ಕುರ್ತೀಸ್ ಮೇಲೆ ಇಲ್ಲೇನ್ ಕುರ್ತಿ ಹಾಕಿಲ್ಲ, ಆ ಕುರ್ತಿ ಮೇಲೆ ನೀವು ಈ ದುಪ್ಪಟ್ಟ ಮ್ಯಾಚ್ ಮಾಡಿದ್ರೆ ಭಾಳ ಚಂದ ಬರ್ತೈತಿ. ಸೊ ಈ ತರ ಅನ್ನಿಸ್ತೈತಿ. So one or other day ನಾನು ಪರ್ಚೇಸ್ ಮಾಡ್ತೀನಿ ಈ ತರ <laughs> ದುಪ್ಪಟ್ಟಾಸ್ ಮಸ್ತ್ ಅದಾವ. Thank you, thank you so much.
Favourite
Guys, ಇಲ್ಲಿ ನೀವ್ ಏನೇ ತಗೊಂಡ್ರು ಎಲ್ಲ ಥರ್ಟಿ ಫೋರ್ಟಿ ಸಿಕ್ಸ್ಟಿ ರುಪೀಸ್ ಒಳಗೆ ಸಿಗ್ತಾವು. ಏನೇನ್ ಅದಾವ ನೋಡುನು. ಬಟ್ ಆಲ್ಮೋಸ್ಟ್ ನಾನಂತರೂ ಪ್ಲಾಸ್ಟಿಕ್ ಥಿಂಗ್ಸ್ ಯೂಸ್ ಮಾಡಂಗಿಲ್ಲ. ನೋಡ್ತೀನಿ ಏನ್ರೆ ಸ್ವಲ್ಪ ಸ್ಟೀಲ್ ಆಗ್ಲಿ ಅಲ್ಯೂಮಿನಿಯಂ ಆದ್ರೂ ಇದ್ರ ತಗೊಂಡಿರ್ತೀನಿ. ಸೊ ಗೈಸ್, ಎಲ್ಲಕ್ಕಿಂತ ಫೇವ್ರೇಟ್ ನಂದು ಇದು ಶಾಪ್. ಇಲ್ಲಿ ಮಣ್ಣಿನ ಐಟಮ್ಸ್ ಅದೆಲ್ಲ ಸಿಗ್ತಾವ ನೋಡ್ರಿ. ಗಣೇಶ ಎಷ್ಟ್ ಚಂದ ಅದಾನ. ನೇತ್ರ ನೇತ್ರ ಅಲ್ಲಿ ನೀವು ಪಾಟ್ ಮಾಡ್ಬೋದು, ಇಲ್ಲಿ ಪಾಟ್ ಮಾಡ್ಬೋದು. ಸೊ ಇಲ್ಲಿ ನೀವು ಪಾಟ್ ಮಾಡ್ಬೋದು, ಲೈವ್ ಪಾಟ್ ಮಾಡೋದು ಕಲಿಸ್ತಾರೆ. ಪಾಟ್ ಮಾಡ್ತೇನ ನಾ ಮಾಡಿದ್ದೆ. ಸೊ ನೀವೇನ್ ಮಾಡಿರ್ತಿಲ್ಲ ಅದನ್ನ ನೀವು ತಗೊಂಡ್ ಹೋಗಬಹುದು, ಅವರೇ ಕಲಿಸ್ತಾರ. ಜಸ್ಟ್ ನೀವು ಹ್ಯಾಂಡ್ ಅಲ್ಲಿ ಇಡ್ಬೇಕಷ್ಟೇ. ಎಷ್ಟ್ ತಗೊಂತೀರ ಇದು ಪಾಟ್ ಮಾಡಕ್? ನೂರೈವತ್ತಾ? ಆ ಮಾಡಿದ್ದು ನಮಗೆ ಕೊಡ್ತೀರಲ್ವಾ? ಇದು ಒಂಥರ ಬಜೆಟ್ ಫ್ರೆಂಡ್ಲಿ ಶಾಪಿಂಗ್ ನೋಡಿ. ಏನೇ ತಗೊಂಡ್ರು ಹತ್ತು ಇಪ್ಪತ್ತು ಮೂವತ್ತು ರೂಪಾಯಿ. ಇದೆಷ್ಟೊಂದು ಇದು ಚಂದ ಐತಿ ನೋಡಿ. ಇದು ಬಾಸ್ಕೆಟ್ ಹಂಡ್ರೆಡ್ ರುಪೀಸಾ? ಇಲ್ಲೆಲ್ಲ ಹಂಡ್ರೆಡ್ ರುಪೀಸ್, ಆ ಕಡೆ ಎಲ್ಲ ಫಿಫ್ಟಿ ಥರ್ಟಿ ರುಪೀಸ್ ಅದು ಅದಾವ.
ಸೇಲ್ ಒಳಗಂತೂ ಭಾಳ ಕೊನು ಐಟಮ್ಸ್ ಅದಾವು. ಹಂಗೆ ಚಲೋ ರೇಟ್ನು ಅದಾವು, ಹಂಗೆ ಚೀಪ್ ರೇಟ್ನು ಅದಾವು. ಸ್ವಲ್ಪ ನೋಡುವಾಗ ನೀವು ನೋಡಿ ತಗೋಬೇಕಾಗ್ತೈತಿ. ಕಲೆಕ್ಷನ್ಸ್ ವೈಸ್ ಅಂತೂ ಮಸ್ತ್ ಅದಾವ. ಒಂದೊಂದ್ ಕಡೆ ನನಗೆ ರೇಟ್ ಕಾಸ್ಟ್ಲಿ ಅನ್ನಿಸ್ತಲ್ಲ, ಒಂದೊಂದ್ ಕಡೆ ಕಾಸ್ಟ್ಲಿ ಅನ್ನಿಸ್ತು, ಒಂದೊಂದ್ ಕಡೆ ಚೀಪ್ನು ಅದಾವು. ನಾ ಹೊರಗೆ ಏನ್ ನೋಡಿದ್ಯಲ್ಲ. ಸೊ ತಗೊಳ್ಳುವಾಗ ಸ್ವಲ್ಪ ವಿಚಾರಿಸಿ ಬಾರ್ಗೇನ್ ಮಾಡಿ ತಗೋರಿ ಅಂತ ಹೇಳ್ತೀನಿ. ಸೊ
ಸೊ ಗೈಸ್, ಇಲ್ಲೇ ನೋಡಾತಿರ್ಲ, ಇದು ಮೇನ್ ಎಂಟ್ರೆನ್ಸ್ ಆಫ್ ಅವರೆಬೇಳೆ ಮೇಳ. ನಾವು ಮೆಟ್ರೋ ಥ್ರೂ ಬಂದಿದ್ರಿಂದ ನಾವು ಬ್ಯಾಕ್ ಸೈಡ್ ಇಂದ ಎಂಟ್ರಿ ಆದೇವಿ. ಇದು ಮೇನ್ ಎಂಟ್ರೆನ್ಸ್. ಫಸ್ಟಿಗೆ ಎಂಟ್ರಿ ಆಗೋಣ ನಿಮಗ ಫುಡ್ ಕೋರ್ಟ್ ಸಿಗ್ತೈತಿ. ಫುಡ್ ಕೋರ್ಟ್ ಬಾಜುನೇ ನಿಮ್ಗೆಲ್ಲ ಸೇಲ್ ಅದು ಸಿಗ್ತಾವ. ಸೊ ಫಸ್ಟಿಗೆ ಎಲ್ಲ ಸೇಲ್ ಅದು ಮುಗಿಸ್ಕೊಂಡ್ ಬಂದೇವಿ ಆಲ್ರೆಡಿ. ಈಗ ನಾವು ಫುಡ್ ಕೋರ್ಟಿಗೆ ಎಂಟ್ರಿ ಆಗೋನು. ಫಸ್ಟ್ ಎಲ್ಲೆಲ್ಲದ ಏನೇನ್ ನೋಡುನು. ಸೊ ಇಲ್ಲಿ ಒಂದು ಮೆನ್ಯೂ ಅದ ನೋಡ್ರಿ. ಅವರೆಬೇಳೆ ಹೋಳಿಗೆ ಅದ, ದೋಸೆ ಅದ, ತಟ್ಟೆ ಇಡ್ಲಿ, ಅವರೆಬೇಳೆ ಸಾರು, ಅವರೆಬೇಳೆ ಚಿತ್ರಾನ್ನ, ಅವರೆಬೇಳೆ ಪಲಾವ್. ಸೊ ಇಷ್ಟೊಂದು ಮೆನ್ಯೂ ಉದ್ದದ. ಸೊ ನೋಡ್ಕೊಂಡ್ ಬಿಡ್ರಿ, ವಿತ್ ಪ್ರೈಸ್ ಅದ ಇಲ್ಲಿ. ಇಷ್ಟೊಂದೆಲ್ಲ ಐಟಮ್ಸ್ ಸಿಗ್ತಾವು. ಎಲ್ಲದ್ರಾಗೂ ಅವರೇ ಬೇಳೆ ಅವರೇ ಬೇಳೆ. ಈ ಜಿಲೇಬಿ ನೋಡ್ರಿ, ಜಿಲೇಬಿ ಇದು ಗ್ರೀನ್ ಕಲರ್ ಜಿಲೇಬಿ ಅದ ನೋಡಿ. ಎಂದ್ರೆ ಗ್ರೀನ್ ಕಲರ್ ಜಿಲೇಬಿ ನೋಡಿರಿ. ಅಂಡ್ ಇದು ಅವರೇ ಬೇಳೆ ಜಾಮೂನ್, ಜಾಮೂನ್ ಇದು.
ನಾರೇ vanilla ice cream, butterscotch ice cream ಕೇಳೇನಿ, ಅವರೇ ಬೇಳೆ ಐಸ್ ಕ್ರೀಮ್ ಕೇಳೇ ಇಲ್ಲ.
ಪಡ್ಡುನು ಐತೆ.
ಓ ಪಡ್ಡು ಅದ, ಪಡ್ಡು ಅಂದ್ರೆ ಮಸ್ಟ್ ಟ್ರೈ. ಇಲ್ಲಿ ಪಡ್ಡು ಅಂತೂ ತಿಂತೀನಿ ನಾನು. ಮೊದ್ಲ ತಿನ್ನಾಕತ್ತೀವಿ ಅಂದ್ರೆ ಮೊದ್ಲು ಸ್ವೀಟಿಂದ ಸ್ಟಾರ್ಟ್ ಮಾಡೋಣ, ಹೌದಲ್ಲ?
ನಮ್ಮ ಪದ್ಧತಿ
ಸೊ ಹಂಗಾಗಿ ನಾವು ಅವರೇ ಬೇಳೆ ಹೋಳಿಗೆನ ಫಸ್ಟ್ ಆರ್ಡರ್ ಮಾಡತ್ತೀವಿ. May be taste change change ಇರಂಗಿಲ್ಲ ಅನ್ಕೊಂಡಿನಿ, ಸ್ವೀಟ್ ಸ್ವೀಟೇ ಇರ್ತೈತಿ, ಬಟ್ ತಿಂದ್ಮೇಲೆನೆ ಹೇಳ್ತೀನಿ.
ತಿಂದ್ಮೇಲೆ ಗೊತ್ತಾಗ್ತದೆ.
ಇಲ್ಲಿ ಅವರೇ ಬೇಳೆ ಅಕ್ಕಿ ರೊಟ್ಟಿ ಅಂಡ್ ರಾಗಿ ರೊಟ್ಟಿ ಕೊಡ್ತಾರ. ಸೊ ಅಲ್ಲಿ ಮಾಡತ್ತಾರ ನೋಡ್ಬಹುದು. ಇದು ಅಕ್ಕಿ ರೊಟ್ಟಿ, ಅವರೇ ಬೇಳೆ ಅಕ್ಕಿ ರೊಟ್ಟಿ ಇದು. ಗೈಸ್ ಇಲ್ಲಿ ಅವರೇ ಬೇಳೆ ಗೋಬಿ ಅದ, ಇದನ್ನು ಟ್ರೈ ಮಾಡ್ತೇನೆ ನಾನು. ಏನೋ ಒಂಥರ ಡಿಫ್ರೆಂಟ್ ಇರ್ಬೋದು ಟೇಸ್ಟ್, ಯಾವ ಥರ ಅದ ಅಂತ ನೋಡೋಣಂತ. ಅಲ್ಲಿ ಅವರೇ ಬೇಳೆ ಟ್ವಿಸ್ಟರ್ ಸಿಗ್ತೈತಿ. ಆಲೂ ಟ್ವಿಸ್ಟರ್ ಕೇಳಿದ್ದೆ, ಅವರೇ ಬೇಳೆ ಟ್ವಿಸ್ಟರ್ ಇದೆ ಫಸ್ಟ್ ಟೈಮ್ ಹೇಳಾಕತ್ತೀನಿ. ಇಲ್ಲಿ ಅವರೇ ಬೇಳೆದು ಬೋಂಡಾ ಮಾಡತ್ತಾರ. ಅಲ್ಲಿ ಎಷ್ಟೊಂದು ಬೋಂಡಾ ಮಾಡಿರ್ತಾರ, ಅದನ್ನ ಇಲ್ಲಿ ಕರ್ಯಾತಾರ. ಅವರೇ ಬೇಳೆ ಮಿಕ್ಸ್ ಮಾಡ್ಯಾರ ಗೋಬಿ ಒಳಗ, ಅದೇ ಅವರೇ ಬೇಳೆ ಗೋಬಿ ಏಯ್ಟಿ ರುಪೀಸ್. ಇದು ಏನ್ ನೋಡತ್ತಿಲ್ಲ, ಇದು ಅವರೇ ಬೇಳೆ ಟ್ವಿಸ್ಟ್ ಆಯ್ತು. ಹಿಂಗದ ನೈಸ್. ಗೈಸ್ ನಮ್ದು ಗೋಬಿ ಬಂತು, ಟೇಸ್ಟ್ ಮಾಡೋನು. <laughs> ನೇತ್ರ is somewhere. ಹಾ I lost. ಓ ಇಲ್ಲದ ಹಂಗ ಅನ್ಸತೈತಿ. ಅವರೇ ಬೇಳೆದು ಏನು ಹೋಳಿಗೆ. ಸೊ ನಾವೀಗ ಎರಡು ಐಟಮ್ ತಗೊಂಡೇವಿ, ಅವರೇ ಬೇಳೆ ಗೋಬಿ ಅಂಡ್ ಅವರೇ ಬೇಳೆ ಹೋಳಿಗೆ. ಎರಡು ಟೇಸ್ಟ್ ಮಾಡೋನು ಹೆಂಗದ. ಅವರೇ ಬೇಳೆ ಗೋಬಿ ತಗೊಂಡಿವಿ, ಟೇಸ್ಟ್ ಮಾಡೋನು ಯಾವ ತರ ಅದ ಅಂತ. ಇದೊಂಥರ ಹೊಸ ಕಾನ್ಸೆಪ್ಟ್. ಹ್ಮ್ ಮಸ್ತ್ ಇದು. ನಾರ್ಮಲ್ ಗೋಬಿ ಹೆಂಗದ ಹಂಗದ, ಅವರೇ ಬೇಳೆ ಫ್ಲೇವರ್ ಅಂತೂ ಬರಾತೈತಿ, ಮಸ್ತ್ ಅದ. ಇನ್ನು ಹೋಳಿಗೆ ಅಂತ ತಗೊಂಡ ಹೋಳಿಗೆ ಒಂದು ಟ್ರೈ ಮಾಡ್ತೇನೆ. ಹೆಂಗೈತಿ? ಚಲೋ ಅದ, ಸೇಮ್ ಬೇಳೆ ಹೋಳಿಗೆ ಟೈಪ್ ಅದ.
ಏನು ಟೇಸ್ಟ್
ನಾರ್ಮಲಿ ಅನ್ಸೈತಿ ಹೋಳಿಗೆ, ನಾರ್ಮಲ್ ಅದ. ಗೋಬಿ ಸ್ವಲ್ಪ ಅವರೆಕಾಳು ಫ್ಲೇವರ್ ಬರಾತೈತಿ, ಬಟ್ ಹೋಳಿಗೆ ನಮಗ ಬರ್ಲಿಲ್ಲ. ಬಟ್ ಚಲೋ ಅದ ಹೋಳಿಗೆ ಹಂಗ ನೋಡಿದ್ರೆ ಜನರಲ್. ಅವರೇ ಬೇಳೆ ಸ್ಯಾಂಡ್ವಿಚ್. ಸೊ ಅವರೇ ಬೇಳೆ ಸ್ಯಾಂಡ್ವಿಚ್ ಅಂತಿದ್ದು. ಆ ಕಡೆ ಎಲ್ಲ ಎಗ್ ಪಫ್, ಅವರೇ ಬೇಳೆ ಎಗ್ ಪಫ್, ವೆಜ್ ಪಫ್ ಅದ. ಯಾರು ಸೆಲೆಬ್ರಿಟಿ ಬಂದಾರ ನೋಡ್ಕೊಂಡ್ ಬರ್ತೀನಿ. ಅವರೇ ಬೇಳೆ ಪಿಜ್ಜಾ, ಪಿಜ್ಜಾ ಐತಲ್ಲಿ. ಹ್ಮ್
ಹಿಡಿದು ನೀವು ಊಹೆನೆ ಮಾಡಿರಲ್ಲ, ಮೈಸೂರು ಪಾಕಲ್ಲೂ ಅವರೇ ಬೇಳೆ ಮೈಸೂರು ಪಾಕ್ ಮಾಡಿದ್ದಾರೆ. ಸೊ ಏನ್ ತಿನ್ಬೇಕು ನೀವು ಉತ್ತರ ಕರ್ನಾಟಕದವರು, ಸೊ ನಿಮ್ಗೆ ಈ ಫುಡ್ ವೆರೈಟಿ, ಅದರಲ್ಲೂ ವೆಜಿಟೇರಿಯನ್ ಫುಡ್ ವೆರೈಟಿ ಏನ್ ತಿನ್ಬೇಕು ಅಂತ ಅನ್ಕೊಂಡಿದ್ದೀರಾ ಸರ್?
ಯೋಗರಾಜ್ ಭಟ್ ಅವ್ರಿಗೆ ಲೈವ್ ಆಗಿ ನೋಡಾತೀನಿ, ಅದೇ ಒಂದ್ ಖುಷಿ ನನಗ. ಆ ಬಾಜು ನಿಂತವ್ರು ಸಂಜಿತ್ ಹೆಗಡೆ ಏನು ಅಂತ ಕನ್ಫ್ಯೂಸ್ ಆಗತೈತಿ, ಬಟ್ ಯಾರಂತ ಗೊತ್ತಾಗತ್ತಿಲ್ಲ.
ಅವರೆಕಾಳು ಯಾವುದಕ್ಕೆ ಹಾಕಿದರೂ ರುಚಿ ಜಾಸ್ತಿನೇ ಅದು. ಈ ರೊಟ್ಟೆ ನಮ್ಮ ಕಡೆ ಎಲ್ಲ ಅಕ್ಕಿ ರೊಟ್ಟಿಗೆ ಹಾಕ್ತಿರ್ತಾರೆ, ಉಪ್ಪಿಟ್ಟಿಗೆ ಜಾಸ್ತಿ ಬಳಸ್ತಿರ್ತಾರೆ.
ಸೊ ಗೈಸ್ ನಾವು ಫೈನಲಿ ಅವರೇ ಬೇಳೆ ಫುಡ್ ಕೋರ್ಟ್ನ ಕಂಪ್ಲೀಟ್ ಮಾಡಿದ್ವಿ. ಏನೇನ್ ತಿಂದ್ವಿ? ಅವರೇ ಬೇಳೆ ಹೋಳಿಗೆ ತಿಂದ್ವಿ, ಅವರೇ ಬೇಳೆ ಗೋಬಿ ತಿಂದ್ವಿ, ಅವರೇ ಬೇಳೆ ಪಡ್ಡು ತಿಂದ್ವಿ, ಆಮೇಲೆ ಒತ್ತು ಶಾವ್ಗೆ, ಅವರೇ ಬೇಳೆ ಶಾವ್ಗೆ ಉಪ್ಪಿಟ್ಟು, ಅಂಡ್ ಫೈನಲಿ ಇದು ಸಾಫ್ಟಿ ಐಸ್ ಕ್ರೀಮ್.
ಮತ್ತೆ
ಎಲ್ಲಾನು ಟೇಸ್ಟ್ ಅಂತೂ ಮಸ್ತ್ ಇತ್ತು. ಬಟ್ ನನಗೆ ಟು ಬಿ ಫ್ರಾಂಕ್ ಹೇಳ್ಬೇಕಂದ್ರೆ ಸ್ವಲ್ಪ ಕಾಸ್ಟ್ಲಿ ಇತ್ತು ರೇಟ್, because ಗೋಬಿಗೆ ಒಂದ್ ಪ್ಲೇಟಿಗೆ ಏಯ್ಟಿ ರುಪೀಸ್, ಹೋಳಿಗೆಗೆ ಎಷ್ಟು ತಗೊಂಡಾರ?
Thirty thirty rupees. ಹಾಂ, ಗೋಬಿ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತ, ಬಟ್ ಟೇಸ್ಟ್ ಅಂತೂ ವರ್ತ್ ಇತ್ತು. ಸೊ this is about avarebele mela complete ಆಯಿತು. ಇಲ್ಲಿ ನಾವು ಯೋಗರಾಜ್ ಭಟ್ ಸರಿಗೂ ನೋಡಿದ್ವಿ, ಖುಷಿ ಆಯ್ತು. ಯಾವುದೋ ಯಾವುದೋ ಸಿನಿಮಾ ಅಂದ್ರಲ್ಲ ಅದು, ಯಾವುದೋ ಫಿಲ್ಮ್, ಯಾವ್ದು, ಹಾ, ಮನದ ಕಡಲು ಫಿಲ್ಮ್ ಪ್ರಮೋಷನಿಗೆ ಬಂದಿದ್ರು.
ಮನದ ಕಡಲು.
ಆ, ಖುಷಿ ಆಯ್ತು. ಆಮೇಲೆ ಇಲ್ಲಿ ಲೈವ್ ಕನ್ಸರ್ಟ್ ಅದು ಎಲ್ಲ ನಡೆದೈತಿ. ಸೊ ಇನ್ನೇನು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ಬಿಡ್ತೀವಿ ನಾವು ರೂಮಿಗೆ. How was the experience of ಅವರೇಕಾಯಿ ಮೇಳ, <laughs> ಅವರೆಬೇಳೆ ಮೇಳ?
It was nice ex It was nice experience.
Nice experience, ಚಲೋ ಇತ್ತ.
Food was good.
ಏನೇನ್ ತಿಂದಿ?
ನಾನು ಅವರೆಬೇಳೆ ಹೋಳಿಗೆ. It was nice.
ಆ ಈಕಿ ಅವರೆಬೇಳೆ ಉಪ್ಪಿಟ್ಟು ತಿನ್ಬೇಕಾಗಿತ್ತು, ತಿನ್ಲ. ಬಟ್ ಅವರೆಬೇಳೆ ದೋಸೆ ತಿನ್ನಾಕ ಈಕಿಗ್ ಆಗ್ಲಿಲ್ಲ, ಬಟ್ that is fine. ಅವರೆಬೇಳೆ ದೋಸೆ ನಮ್ಮ ಬಿ ವಿ ಪುರಂ ಫುಡ್ ಸ್ಟ್ರೀಟ್ ಒಳಗೂ ಸಿಗ್ತೈತಿ. ಸೊ ಅಲ್ಲಿ ಟ್ರೈ ಮಾಡ್ಬೋದು ಅವರೆಬೇಳೆ ದೋಸೆ ಈಕಿ. It was nice, worth of coming ಅಂತಾನೆ ಹೇಳಿ. ಸೊ ಗೈಸ್, ನಾವು ಫೈನಲಿ ಇವಾಗ ಅವರೆಬೇಳೆ ಮೇಳನ ಮುಗಿಸ್ಕೊಂಡು ರೂಮಿಗೆ ಹೊಂತೀವಿ. ಸ್ವಲ್ಪ ಕಾಲದು ನುಸಾತಾವ. ನಾಳೆ ಮಿನಿಮಮ್ ಹತ್ತರ ಮಟಾರೆ ಮಲ್ಕೊಳ್ಳೇಬೇಕು. ಮತ್ತು ನಾಳೆನೂ ಸ್ವಲ್ಪ ಪ್ಲಾನ್ಸ್ ಅದಾವ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಾತೀನಿ. ಅವರೆಬೇಳೆ ಮೇಳ ಸಂಡೇ ಮಟಾನು ಇರ್ತೈತಿ. ಸೊ ವಿಸಿಟ್ ಮಾಡಾಕ ಟ್ರೈ ಮಾಡ್ರಿ, ಡೆಫಿನೆಟ್ಲಿ will enjoy ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಾತೀನಿ. Meet you in next vlog. Take care.